Operation ಕಮಲದ ಬಿಗ್ ಸೀಕ್ರೆಟ್ ಔಟ್. ಎಲ್ಲಿಂದ ಹಣ ಹೊಂದಿಸುತ್ತಿದೆ ಗೊತ್ತಾ Bjp? ಜಾರ್ಖಂಡ್ ಸಿಎಂ ಸ್ಫೋಟಕ ಹೇಳಿಕೆ. operation kamala ಬಿಜೆಪಿಗೆ ಕುಖ್ಯಾತಿಯನ್ನ ತಂದುಕೊಟ್ಟಿರುವಂತಹ ಒಂದು ಹೆಸರು. ಪ್ರಜಾಪ್ರಭುತ್ವದಲ್ಲಿ ಜನಾಭಿಪ್ರಾಯವನ್ನ ಗಾಳಿಗೆ ತೂರಿ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿಯೋಕೆ BjpP ನಾಯಕರು ಕಂಡುಕೊಂಡಿರೋ ದಿಡ್ಡಿ ದಾರಿ ಇದು. ಹಾಗಾದ್ರೆ ನಾ ಕಾವುಂಗ ನಾ ಕಾನೆದುಂಗ ಅಂತೇಳೋ ಪ್ರಧಾನಿ modi ದೇಶದ ವಿವಿಧ ರಾಜ್ಯಗಳಲ್ಲಿ operation kamala ಮಾಡೋದಕ್ಕೆ ದುಡ್ಡನ್ನ ಎಲ್ಲಿಂದ ತರ್ತಿದ್ದಾರೆ? ಕೃಷಿ ಮಾಡಿ ಸಂಪಾದನೆ ಮಾಡಿದ ದುಡ್ಡಲ್ಲಿ ಅನ್ಯ ಪಕ್ಷಗಳ ಶಾಸಕರನ್ನ ಖರೀದಿ ಮಾಡ್ತಿದ್ದಾರಾ? ಇಲ್ಲ ಅಕ್ರಮವಾಗಿ ಭ್ರಷ್ಟಾಚಾರ ಮಾಡಿ ಜನರ ದುಡ್ಡನ್ನ ಕೊಳ್ಳೆ ಹೊಡೆಯುತ್ತಿದ್ದಾರಾ? ಆ ಕುರಿತ ಬಿಗ್ ಸೀಕ್ರೆಟ್ ಒಂದನ್ನ ಜಾರ್ಖಂಡ್ ಸಿಎಂ ಹೊರಗೆಡವಿದ್ದಾರೆ. ಹಾಗಾದ್ರೆ ಏನದು ಸೀಕ್ರೆಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BjpP ನಾಯಕರು ಹೇಳೋದೊಂದು ಮಾಡೋದೊಂದು. ಅದ್ಯಾವ ಪ್ರಧಾನಿ modi ಗ್ಯಾರಂಟಿಗಳಿಂದ ದೇಶ ದಿವಾಳಿ ಆಗುತ್ತೆ ಅಂತಿದ್ರು, ಇದೀಗ ಅದೇ ಪ್ರಧಾನಿ modi ವಿವಿಧ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರ್ತಿದ್ದಾರೆ. ಹಾಗಾದ್ರೆ ಗ್ಯಾರಂಟಿಗಳಿಂದ ಕರ್ನಾಟಕ ದಿವಾಳಿ ಆಗುತ್ತೆ ಅಂತ ಹೇಳಿದ್ದು ಬರೀ ಬಂಡಲ್ಲ. ಪ್ರಧಾನಿ modi ಅವರು ಜನರನ್ನ ಮಂಗ ಮಾಡ್ತಿದ್ದಾರಾ ಅನ್ನೋ ಅನುಮಾನ ಇದೀಗ ಎಲ್ಲರನ್ನೂ ಕಾಡ್ತಿದೆ. ಅಷ್ಟೇ ಅಲ್ಲ, ದೇಶದ ವಿವಿಧ ರಾಜ್ಯಗಳಲ್ಲಿ ಬಿಜೆಪಿಗೆ ಸ್ಪಷ್ಟ ಜನಾದೇಶ ಇಲ್ಲದಿದ್ರು operation kamala ಮಾಡಿ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿದಿದೆ. ಹಾಗಾದ್ರೆ operation kamala ಮಾಡೋದಕ್ಕೆ ಕೋಟಿ ಕೋಟಿ ದುಡ್ಡು ಬಿಜೆಪಿಗೆ ಎಲ್ಲಿಂದ ಬರ್ತಿದೆ? ಜಾರ್ಖಂಡ್ ಸಿಎಂ ಬಿಗ್ ಬಾಂಬ್. ಬಿಜೆಪಿಗೆ ಕೋಟಿ ಕೋಟಿ ದುಡ್ಡು ಎಲ್ಲಿಂದ ಬರ್ತಾ ಇದೆ ಅನ್ನೋ ಅನುಮಾನದ ಮಧ್ಯೆ Jharkhand CM Hemant Soren big bomb ಹಾಕಿದ್ದಾರೆ. ಉತ್ತರ ಪ್ರದೇಶದಲ್ಲಿ ನಡೆದಿರೋ ಪ್ರಶ್ನೆ ಪತ್ರಿಕೆ ಸೋರಿಕೆ ಹಗರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರೀಯ ತನಿಖಾ ಸಂಸ್ಥೆಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಹಾಗೆಯೇ ತಾನು ಅಧಿಕಾರದಲ್ಲಿರುವ ರಾಜ್ಯಗಳಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಮೂಲಕ ಗಳಿಸಿದ ಹಣವನ್ನ ಬಿಜೆಪಿಯು ಇತರೆ ರಾಜ್ಯಗಳಲ್ಲಿನ ಚುನಾವಣಾ ಪ್ರಚಾರಗಳಿಗೆ ಬಳಸಿಕೊಳ್ತಿದೆ ಅಂತಾನು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಬಗ್ಗೆ ಟ್ವೀಟ್ ಮಾಡಿರೋ ಹೇಮಂತ್ ಸೊರೇನ್ ಅವರು ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಗಳಿಸಿದ ಹಣದಿಂದ ಜಾರ್ಖಂಡ್ ಚುನಾವಣೆ ವೇಳೆ BjpP ಆಡಂಬರ ನಡೆಸುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಕೋಳಿ ಕಳ್ಳತನದ ಪ್ರಕರಣವನ್ನು ತನಿಖೆ ನಡೆಸುತ್ತಿರುವ ಇಡಿ, ಸಿಬಿಐ ಮತ್ತು ಎನ್ಐಎ ಪ್ರಶ್ನೆ ಪತ್ರಿಕೆ ಸೋರಿಕೆ ಕುರಿತು ತನಿಖೆ ಆರಂಭಿಸಿಲ್ಲ. ಯಾಕಂದ್ರೆ ಅದರ ಹಿಂದೆ BjpP ಇದೆ. ಚುನಾವಣೆಗಳು ಮುಗಿದ ನಂತರ ಆ ಹಣದಿಂದಲೇ ಶಾಸಕರು ಸಂಸದರನ್ನ ಖರೀದಿಸುತ್ತೇವೆ ಅಂತಾನು ದೂರಿದ್ದಾರೆ. BjpP ಆಡಳಿತ ಇರುವ ರಾಜ್ಯಗಳಲ್ಲಿ ಪ್ರಶ್ನೆ ಪತ್ರಿಕೆಗಳು ಸೋರಿಕೆಯಾಗುತ್ತಿವೆ. ಮಧ್ಯಪ್ರದೇಶದಲ್ಲಿನ ವ್ಯಾಪಂ ಹಗರಣವು ಹಲವು ಜೀವಗಳನ್ನ ಬಲಿ ಪಡೆದಿದೆ. ಜಾರ್ಖಂಡ್ನಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದ್ದಕ್ಕೆ ನಾವು ಕಠಿಣ ಕಾನೂನನ್ನು ರೂಪಿಸಿದ್ದೇವೆ. ಆದ್ರೆ ಬಿಜೆಪಿಯು ಅದನ್ನ ಕರಾಳ ಕಾನೂನು ಅಂತ ಆರೋಪಿಸಿ ರಾಜಭವನಕ್ಕೆ ಹೋಗಿತ್ತು ಅಂತ ಹೇಳಿದ್ದಾರೆ. ಹೀಗೆ ಒಂದು ಕಡೆ ಜಾರ್ಖಂಡ್ ಸಿಎಂ ಹೇಮಂತ್ ಸೊರೆನ್ BjpP ವಿರುದ್ಧ ಗಂಭೀರ ಆರೋಪ ಮಾಡಿದ್ರೆ, ಇತ್ತ ಕರ್ನಾಟಕದಲ್ಲಿ 136 ಸೀಟುಗಳನ್ನ ಗೆದ್ದು ಸುಭದ್ರ ಸರ್ಕಾರ ರಚಿಸಿರೋ congress ಸರ್ಕಾರವನ್ನ ಕೆಡವಕ್ಕೆ BjpP ಬಿಗ್ ಪ್ಲಾನ್ ಮಾಡಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಒಟ್ಟು 50 congress ಶಾಸಕರಿಗೆ ತಲಾ 50 ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡೋಕೆ BjpP ನಾಯಕರು ಮುಂದಾಗಿದ್ದಾರಂತೆ. ಇದೇ ಕಾರಣಕ್ಕೆ BjpP ಮತ್ತು ಜೆಡಿಎಸ್ ನಾಯಕರು ಈ ಸರ್ಕಾರ ಹೆಚ್ಚು ದಿನ ಇರಲ್ಲ, 5 ವರ್ಷ ಕಂಪ್ಲೀಟ್ ಮಾಡಲ್ಲ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಹಾಗಾದ್ರೆ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿಯಲು ಯತ್ನಿಸುತ್ತಿರೋ BjpP ನಾಯಕರು ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಿದ್ದಾರಾ? operation kamala ಮಾಡೋದಕ್ಕೆ ನೂರಾರು ಸಾವಿರಾರು ಕೋಟಿ ರೂಪಾಯಿಗಳನ್ನ BjpP ನಾಯಕರು ಎಲ್ಲಿಂದ ಹೊಂದಿಸುತ್ತಿದ್ದಾರೆ? BjpP ಅಧಿಕಾರದಲ್ಲಿರೋ ರಾಜ್ಯಗಳಿಂದ ಜನರ ದುಡ್ಡನ್ನ ಭ್ರಷ್ಟಾಚಾರದ ಮೂಲಕ ಕೊಳ್ಳೆ ಹೊಡೆಯುತ್ತಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.